ಹೊಳೆನರಸೀಪುರ ಪಟ್ಟಣದ ಹೇಮಾವತಿ ನದಿ ಪಾತ್ರದ ನೆರೆ ಪೀಡಿತ ಪ್ರದೇಶಕ್ಕೆ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ.ಪಟೇಲ್ ಅವರು ಭೇಟಿ ನೀಡಿ ಸಂತ್ರಸ್ತರ ಜನರಿಗೆ ಸಾಂತ್ವನದ ಮಾತುಗಳನ್ನಾಡಿದರು. ಹೇಮಾವತಿ ಜಲಾಶಯ ತುಂಬಿರುವುದು ಸಂತಸದ ವಿಷಯವಾಗಿದೆ. ಆದರೆ ನದಿ ಪಾತ್ರದ ಜನರು ಸಂಕಷ್ಟಕ್ಕೆ ಸಿಲುಕಿರುವುದು, ಹೆಚ್ಚಿನ ಮಳೆಯಿಂದ ಮನೆಗಳು ಬಿದ್ದಿದೆ ಹಾಗೂ ಬೆಳೆಗಳು ನಾಶವಾಗಿರುವುದು ನೋವನ್ನುಂಟು ಮಾಡಿದೆ ಎಂದು ತಿಳಿಸಿ, ಯಾಸಿನ್ ನಗರದ ಜನರು ಪದೇ ಪದೇ ಸಮಸ್ಯೆಗೆ ಸಿಲುಕುತ್ತಿದ್ದು, ನೈಜ ಫಲಾನುಭವಿಗಳನ್ನು ಗುರುತಿಸಿ ಅವರ ಸಮಸ್ಯೆಗೆ ಶಾಶ್ವತ ಪರಿಹಾರ ಮತ್ತು ಬಡವರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಸಂಸದ ಶ್ರೇಯಸ್ ಎಂ.ಪಟೇಲ್ ಸಲಹೆ ನೀಡಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, 75,000 ಕ್ಯೂಸೆಕ್ಸ್ ನೀರು ಬಿಟ್ಟಿರುವ ಕಾರಣ ನೆರೆ ಸಮಸ್ಯೆ ಉಂಟಾಗಿದೆ. 2019ರಲ್ಲೂ ಇದೇ ರೀತಿಯ ಸಮಸ್ಯೆ ಉಂಟಾಗಿತ್ತು ಮತ್ತು ಯಾಸಿನ್ ನಗರ ಬಡಾವಣೆಯ ಜನರು ಸಮಸ್ಯೆಗೆ ಸಿಲುಕಿದ್ದರು. ಪಟ್ಟಣದ ಶಾದಿಮಹಲ್, ಟಿಪ್ಪು ಶಾದಿಮಹಲ್ ಹಾಗೂ ಗುತ್ತಮ್ಮ ತಮ್ಮೇಗೌಡ ಕಲ್ಯಾಣ ಮಂಟಪದಲ್ಲಿ ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದ್ದು, ಸಮಸ್ಯೆ ಸಿಲುಕಿದ ಜನರು ಅಲ್ಲಿ ಆಶ್ರಯ ಪಡೆಯಲು ವ್ಯವಸ್ಥೆ ಮಾಡಲಾಗಿದೆ ಎಂದರು. ಯಾಸಿನ್ ನಗರದ ನೆರೆ ಪೀಡಿತ ಸಂತ್ರಸ್ತರಿಗೆ 2019ರಲ್ಲಿ ಜಲಾಶಯದ ಒಳಹರಿವು ಹೆಚ್ಚಿರುವ ಕಾರಣ ಹೆಚ್ಚಿನ ಹೊರಹರಿವು ಬಿಡುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನಾಗರಿಕರ ರಕ್ಷಣೆಗಾಗಿ ತಾಲೂಕು ಆಡಳಿತ ಹಾಗೂ ಪುರಸಭೆ ಕೈಗೊಳ್ಳುವ ತುರ್ತು ಕಾರ್ಯಕ್ಕೆ ನಮ್ಮ ಸಮ್ಮತವಿದೆ ಎಂದರು. ನದಿ ದಂಡೆಯಲ್ಲಿ ಹುಚ್ಚಾಟ ಅಥವಾ ಸೆಲ್ಫಿಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬೇಡಿ. ಇವರುಗಳನ್ನು ನಿಯಂತ್ರಿಸಲು ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾವುದೇ ಅನಾಹುತ ನಡೆಯದಂತೆ ಜಾಗ್ರತೆ ವಹಿಸಬೇಕಿದೆ ಎಂದು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಚ್.ವಿ. ಸುರೇಶ್ ಕುಮಾರ್ ಸಲಹೆ ನೀಡಿದರು. ತಹಶೀಲ್ದಾರ್ ಕೆಕೆ ಕೃಷ್ಣಮೂರ್ತಿ, ಪುರಸಭಾ ಮುಖ್ಯಾಧಿಕಾರಿ ಮಹೇಂದ್ರ, ಪುರಸಭೆ ಮಾಜಿ ಅಧ್ಯಕ್ಷ ಎಚ್.ವಿ. ಪುಟ್ಟರಾಜು, ಮಾಜಿ ಸದಸ್ಯ ಕುಮಾರ್, ಮುಖಂಡ ಎಚ್.ಟಿ. ಲಕ್ಷ್ಮಣ ಹಾಗೂ ಇತರರು ಇದ್ದರು.
ಪ್ರಕೃತಿ ವಿಕೋಪಕ್ಕೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿದೆ. ಒಂದ್ ಕಡೆ ಸಂತಸ ಆದ್ರೆ ಇನ್ನೊಂದ್ ಕಡೆ ಇಲ್ಲದ ಅವಾಂತರಗಳಾಗ್ತಾ ಇದೆ. ನಿನ್ನೆ ರಾತ್ರಿ ಸುಮಾರು ಒಂದು 75,000 ಕ್ಯೂಸೆಕ್ಸ್ ನಮ್ಮ ಹೇಮಾವತಿ ಜಲಾಶಯದಿಂದ ನೀರು ಬಿಟ್ಟ ಕಾರಣ ನಮ್ಮ ಹೊಳೆನರಸೀಪುರ ಭಾಗದಲ್ಲಿ ಹಲವಾರು ಕಡೆ ಪುರಸಭೆ ವ್ಯಾಪ್ತಿಯಲ್ಲಿ ನೀರು ನಿಂತು ಸಮಸ್ಯೆಗಳು ಸೃಷ್ಟಿ ಮಾಡಿದೆ. ಅದರಲ್ಲಿ ನಮ್ಮ ಯಾಸಿನ್ ನಗರದಲ್ಲಿ ಒಂದು ನಾಲ್ಕು ಬೀದಿಲೇ ಸುಮಾರು ಒಂದು 30 ಮನೆಯಷ್ಟು ನೀರು ತುಂಬಿ ಆ ಮನೆಯ ಒಂದೇನು ಸಂತ್ರಸ್ತರ ಕೇಂದ್ರಕ್ಕೆ ಒಂದು ಶಿಫ್ಟ್ ಮಾಡಿದ್ವಿ. ಅದರಲ್ಲಿ ನಮ್ಮ ತಾಲೂಕು ಆಡಳಿತ ಮತ್ತೆ ಪುರಸಭೆಯವರು ಅವರಿಬ್ಬರು ಸೇರಿ ಎರಡು ಮೂರು ಕಡೆ ಸಂತ್ರಸ್ತರ ಒಂದು ಕೇಂದ್ರ ಅಂತ ಏನ್ ಹೇಳ್ತಾರೆ ಅದಕ್ಕೆ ತೆರೆದಿದ್ದಾರೆ. ಅದರಲ್ಲಿ ಒಂದು ಜೆಎಂ ಶಾದಿಮಾಲ್, ಒಂದು ಟಿಪ್ಪು ಶಾದಿಮಾಲ್ ಮತ್ತೆ ಗುತ್ತಮ್ಮ ತಮ್ಮೇಗೌಡ ಅಂತ ಮೂರು ಕಲ್ಯಾಣ ಮಂಟಪಗಳನ್ನ ಈಗಾಗಲೇ ಅದನ್ನ ಗುರುತಿಸಿ ಅದರಲ್ಲಿ ಈಗ ಟಿಪ್ಪು ಶಾದಿಮಾಲಲ್ಲಿ ಈ ಏನು ಯಾಸಿನ್ ನಗರದ ನಿವಾಸಿಗಳು ಸಂತ್ರಸ್ತರು ಅಲ್ಲಿ ಈ ಥರ ಇದು ಹೊಸದಲ್ಲ ಇದಾಗಿರೋದು. ಇದು ಸುಮಾರು ವರ್ಷದಿಂದ ಪಾಪ ಈ ಬಡಾವಣೆಗೆ ತೊಂದರೆ ಆಗ್ತಾನೆ ಇದೆ. ಯಾಕಂತ ಹೇಳಿದ್ರೆ 2019 ಇದೇ ರೀತಿ ಭೀಕರ ನೆರೆ ಬಂತು. ಆ ನೆರೆ ಬಂದಾಗಲೂ ಸಹ ಇದೇ ರೀತಿ ಮನೆ ಬಂತು, ನೀರು ತುಂಬ್ಕೊಂತು. ಮತ್ತೆ ಸರ್ಕಾರದಿಂದ ಒಂದು 5 ಲಕ್ಷ ಮನೆ ಅಂತ ಮಾಡಿದ್ರು. ಆದ್ರೆ ಇವ್ರಿಗೆ ಖಾತೆ ಆಗಿಲ್ದೇ ಇರೋ ಕಾರಣ, ಇದು ಇವರ ಸ್ವಂತ ಜಾಗ ಇರದ ಕಾರಣ 1 ಲಕ್ಷ ರೂಪಾಯಿನ ಪರಿಹಾರವನ್ನ ತಾಲೂಕು ಆಡಳಿತ ಕೊಟ್ಟಿತ್ತು. ಈಗ ಇದಕ್ಕೆ ಶಾಶ್ವತವಾಗಿ ಇದು ಪರಿಹಾರ ಮಾಡಬೇಕು ಅಂತ ನಮ್ಮೆಲ್ಲರ ಗುರಿ. ಯಾಕಂತ ಹೇಳಿದ್ರೆ ಸಲ ಸಲ ಮಳೆ ಆಗ್ತಾ ಆಗ್ತದೆ, ಮಳೆ ಯಾರು ನಾವು ತಡೆ ಹಿಡಿಯಕ್ಕಾಗಲ್ಲ. ಮಳೆ ಆಗಿದ್ದನ್ನ ನಾವು ಮುಂದಕ್ಕೆ ಪರಿಹಾರ ಮಾಡೋದನ್ನ ಏನ್ ಶಾಶ್ವತವಾಗಿ ಏನ್ ಮಾಡ್ಬೋದು, ಈ ಕುಟುಂಬಗಳನ್ನ ಯಾರು ಜಿನ್ಯೂನ್ ಅಂತ ಏನಂತಾರೆ ನೈಜ ಫಲಾನುಭವಿಗಳನ್ನ ಹುಡುಕಿ ಅವ್ರಿಗೆ ಏನಾದ್ರೂ ಪುರಸಭೆ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ಸೈಟ್ ಕೊಡ್ಸೋದು ಏನಾದ್ರೂ ಒಂದು ತೀರ್ಮಾನ ಮಾಡ್ಬೇಕು. ಆ ಜೊತೆಗೆ ಎಲ್ಲ ಅದನ್ನ ಪರಿಶೀಲಿಸಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾವ್ ಯಾವ್ದಾದ್ರು ಒಂದು ನಿರ್ಧಾರ ತಗೋಬೇಕಂತ ಹೇಳಿದ್ರೆ ಪುರಸಭೆ, ತಾಲೂಕು ಆಡಳಿತ ಎಲ್ಲ ಒಟ್ಟುಗೂಡಿ ಮಾಡ್ಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲ ಪರಿಶೀಲಿಸಿ ಒಂದು ನ್ಯಾಯ, ಈ ಬಡವರಿಗೆ ನ್ಯಾಯ ಒದಗಿಸ್ಕೊಳ್ಳೋ ಕೆಲಸವನ್ನ ನಮ್ಮ ತಾಲೂಕು ಆಡಳಿತ, ಜಿಲ್ಲಾಡಳಿತ ಪ್ರಾಮಾಣಿಕವಾಗಿ ಮಾಡ್ತದೆ. ಆ ಜೊತೆಗೆ ಇಲ್ಲಿ ಒಂದು ಜೊತೆಗೆ ಏನಪ್ಪಾ ಕುವೆಂಪು ಬಡಾವಣೆಯಲ್ಲೂ ಸಹ ಇದೇ ರೀತಿ ನೀರು ನಿಂತು ಅವಾಂತರ ಸೃಷ್ಟಿಸಿದೆ. ಮತ್ತೆ ನಮ್ಮ ಸೂರ್ನಳ್ಳಿ ಗೇಟ್ ಅಂತ ಏನ್ ಹೇಳ್ತಾರೆ, ಚನ್ನರಾಯಪಟ್ಟಣ ರಸ್ತೆ, ಅಲ್ಲೂ ಸಹ ಇದೇ ರೀತಿ ಆಗಿದೆ. ಮತ್ತೆ ಇಲ್ಲಿ ನಮ್ಮ ಅಗ್ನಿಶಾಮಕ ಠಾಣೆಯಲ್ಲೂ ಸಹ ನೀರು ನಿಂತು ಅಲ್ಲೂ ಸಹ ಇದೇ ಸಮಸ್ಯೆ ಆಗಿದೆ. ನೋಡ್ಬೇಕು, ಇನ್ನೂ ಸಹ ಜಲಾಶಯಕ್ಕೆ ಒಳಹರಿವು ಜಾಸ್ತಿ ಇರೋದ್ರಿಂದ ಇದೇ ರೀತಿ ಔಟ್ಫ್ಲೋ ಬರ್ಬೋದು. ಯಾಕಂತ ಹೇಳಿದ್ರೆ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ಜಲಾಶಯಕ್ಕೆ, ಹಾಗಾಗಿ ಇದೇ ರೀತಿ ಔಟ್ಫ್ಲೋ ಬರುತ್ತದೆ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ನೂ ಮಳೆ ಕಮ್ಮಿ ಆಗಿರುವಂತಹ ಸೂಚನೆ ಎಲ್ಲೂ ಸಹ ಪರವಾಗಿಲ್ಲ ಪುಟ್ಟಣ್ಣ, ಎಲ್ಲ ಇದಕ್ಕೆ ಏನು ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಇನ್ನೂ ಕಮ್ಮಿ ಆಗದ ಕಾರಣ ಇದೇ ರೀತಿ ಮುಂದುವರ್ತಿದೆ. ತಾಲೂಕು ಆಡಳಿತ ಮತ್ತೆ ಪುರಸಭೆ ಎಲ್ಲ ಸಜ್ಜಾಗಿ ಕಾರ್ಯೋನ್ಮುಖವಾಗಿ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರ ಒಂದು ಕೈ ಜೋಡಿಸಿ ಸಂತ್ರಸ್ತರ ಒಂದು ಅವ್ರ ಪರ ನಾವು ಪ್ರಾಮಾಣಿಕವಾಗಿ, ನಾನಾಗಿರ್ಬೋದು, ತಾಲೂಕು ಆಡಳಿತ, ಪುರಸಭೆ ಎಲ್ಲರೂ ಅವ್ರ ಪರ ಇರ್ತೀವಿ ಅಂತ ನಾನು ಮಾಧ್ಯಮ ಮುಖಾಂತರ ಹೇಳ್ತೀನಿ.